ಈ ದಿನದ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ಎಸ್ಎಫ್ಸಿ ಯೋಜನೆಯಡಿ 1 ಕೋಟಿ 19 ಲಕ್ಷ ರು ಅನುದಾನ. ಸರ್ಕಾರದ ಸೂಚನೆಯಂತೆ ಸಮರ್ಪಕವಾಗಿ ಬಳಸುವಂತೆ ಆಡಳಿತ ಮಂಡಳಿಗೆ ಸೂಚಿಸಿದ ಶಾಸಕರು. ಗ್ಯಾರಂಟಿ ಯೋಜನೆಯೊಂದಿಗೆ ಸರ್ಕಾರ ಚನ್ನರಾಯಪಟ್ಟಣ ತಾಲೂಕಿನ ಅಭಿವೃದ್ಧಿಗೆ 300 ಕೋಟಿ ಅನುದಾನ ನೀಡಿದೆ. ಅನುದಾನ ನೀಡುತ್ತಿಲ್ಲವೆಂದು ಸರ್ಕಾರವನ್ನು ಆರೋಪಿಸುವ ವಿಪಕ್ಷಗಳು ಹರಿದು ಬಂದ ಅನುದಾನದ ಮಾಹಿತಿಯನ್ನು ಜನರಿಗೆ ತಿಳಿಸುವ ಕೆಲಸ ಮಾಡಬೇಕೆಂದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಅವರು. ಚನ್ನರಾಯಪಟ್ಟಣದಲ್ಲಿನ ಧನಲಕ್ಷ್ಮಿ ಚಿತ್ರಮಂದಿರದ ಬಳಿ ಇರುವ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ವರನಟ ಡಾ. ರಾಜ್ಕುಮಾರ್ ಹುಟ್ಟುಹಬ್ಬದಾಚರಣೆ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಆಯೋಜನೆ. ಅವರ ಸರಳತೆ ಆದರ್ಶಗಳನ್ನು ರೂಢಿಸಿಕೊಳ್ಳುವಂತೆ ಕರೆಕೊಟ್ಟ ಡಿವೈಎಸ್ಪಿ ಎನ್ ಕುಮಾರ್. ಚನ್ನರಾಯಪಟ್ಟಣ ಪುರಸಭೆಗೆ ಎಸ್ಎಫ್ಸಿ ಯೋಜನೆಯಡಿ 1.19 ಕೋಟಿ ರು ಅನುದಾನ ಬಂದಿದ್ದು, ಇದನ್ನು ಸರ್ಕಾರದ ಸೂಚನೆಯಂತೆ ಸೂಕ್ತವಾಗಿ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಪುರಸಭೆ ಆಡಳಿತ ಮಂಡಳಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಸೂಚಿಸಿದರು. ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ಅಧ್ಯಕ್ಷತೆಯಲ್ಲಿ ನಡೆದ ವಿಶೇಷ ಸಭೆಯಲ್ಲಿ ಮಾತನಾಡಿದ ಶಾಸಕರು, ಎಸ್ಎಫ್ಸಿ ಯೋಜನೆಯಡಿ ಬಂದಿರುವ 1.19 ಕೋಟಿ ರುಗಳ ಪೈಕಿ 47.6 ಲಕ್ಷ ರುಗಳನ್ನು ಅನಿರ್ಬಂಧಿತ ಅನುದಾನದಡಿ ಹಾಗೂ 71.40 ಲಕ್ಷ ರುಗಳನ್ನು ನಿರ್ಬಂಧಿತ ಅನುದಾನದಡಿ ಖರ್ಚು ಮಾಡಬೇಕು ಎಂದು ನಿರ್ದೇಶನ ನೀಡಿದರು. ನಿರ್ಬಂಧಿತ ಅನುದಾನದಡಿ ಇರುವ 71.4 ಲಕ್ಷ ರುಗಳಲ್ಲಿ ಶೇಕಡಾ 50ರಷ್ಟನ್ನು ಕಸ ವಿಲೇವಾರಿ ಘಟಕಕ್ಕೆ ನೀಡಬೇಕು ಎಂದು ಪರಿಸರ ಅಭಿಯಂತರೆ ಸಭೆಯಲ್ಲಿ ಸಭೆಯ ಗಮನಕ್ಕೆ ತಂದಾಗ ಯಾವ್ಯಾವ ಕಾಮಗಾರಿಗಳಿಗೆ ಅದನ್ನು ಬಳಸಲಾಗುತ್ತದೆ ಎಂಬ ಮಾಹಿತಿ ಎಲ್ಲ ಸದಸ್ಯರಿಗೆ ಇರಬೇಕು. ಮುಕ್ತ ಅನುದಾನದಡಿ ಇರುವ 47 ಲಕ್ಷ ರುಗಳನ್ನು ನೀರು ಸರಬರಾಜು, ನೈರ್ಮಲ್ಯ, ಘನತ್ಯಾಜ್ಯ ನಿರ್ವಹಣೆ, ಒಳಚರಂಡಿ ವ್ಯವಸ್ಥೆ, ರಸ್ತೆ, ಸೇತುವೆ, ಪಾದಚಾರಿ ಮಾರ್ಗ, ಮಳೆನೀರು ಚರಂಡಿ, ಬೀದಿ ದೀಪ, ಉದ್ಯಾನವನ, ಸ್ಮಶಾನ, ಬಸ್ ನಿಲ್ದಾಣ, ಶೌಚಾಲಯ, ಪ್ರಚಾರ ಅಭಿಯಾನ, ಕೊಳಗೇರಿ ಸುಧಾರಣೆ, ಅಂಗನವಾಡಿ ಕೇಂದ್ರ ಕಟ್ಟಡ ನಿರ್ಮಾಣ, ನಗರ ಬಡತನ ನಿರ್ಮೂಲನೆ, ನಗರ ಯೋಜನೆ, ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ ಕಾಮಗಾರಿಗೆ ಬಳಸುವಂತೆ ಸೂಚಿಸಿದರು. ನಿರ್ಬಂಧಿತ ಅನುದಾನದಲ್ಲಿರುವ 71.4 ಲಕ್ಷ ರುಗಳನ್ನು ನೈರ್ಮಲ್ಯ ಮತ್ತು ಘನತ್ಯಾಜ್ಯ ನಿರ್ವಹಣೆ, ನೀರು ಸರಬರಾಜು, ಮಳೆನೀರು ಚರಂಡಿ ಮತ್ತು ನೀರಿನ ಮರುಬಳಕೆ ಕಾಮಗಾರಿಗೆ ಬಳಸಬಹುದಾಗಿದೆ. ಅದರಂತೆ ಕ್ರಿಯಾ ಯೋಜನೆ ರೂಪಿಸುವುದು ಸೂಕ್ತ ಎಂದು ಸಭೆಯಲ್ಲಿ ಅಭಿಪ್ರಾಯ ವ್ಯಕ್ತವಾಯಿತು. ಎಲ್ಲ ವಾರ್ಡ್ಗಳಿಗೂ ತಲಾ 15 ಲಕ್ಷ ರು ಅನುದಾನವನ್ನು ನೀಡಿ ಕ್ರಿಯಾ ಯೋಜನೆ ಸಿದ್ಧಪಡಿಸಬೇಕು ಎಂದು ಸದಸ್ಯ ಎಚ್ಎನ್ ನವೀನ್ ಹೇಳಿದರು. 2024-25ನೇ ಸಾಲಿನ ಪುರಸಭೆ ನೈರ್ಮಲೀಕರಣ ವಿಭಾಗಕ್ಕೆ ರಾಸಾಯನಿಕ ಸಾಮಗ್ರಿಗಳನ್ನು ಖರೀದಿಸುವ ಟೆಂಡರ್ಗಳಿಗೆ ಸಭೆ ಅನುಮೋದನೆ ನೀಡಿತು. ಮಿನಿ ವಿಧಾನಸೌಧ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಪುರಸಭೆಯಿಂದ ಸಿವಿಲ್ ಕಾಮಗಾರಿ ಕೈಗೊಳ್ಳುವುದು ಸೂಕ್ತವೆಂಬ ಶಾಸಕರ ಮಾತಿಗೆ ಎಲ್ಲರೂ ಸಹಮತ ವ್ಯಕ್ತಪಡಿಸಿದರು. ಈಗ ಲಭ್ಯವಿರುವ ಅನುದಾನದಲ್ಲೇ ಪಟ್ಟಣದಲ್ಲಿ 4 ಕಡೆ ಶುದ್ಧ ಕುಡಿಯುವ ನೀರಿನ ಘಟಕ ಪ್ರಾರಂಭಿಸುವಂತೆಯೂ ಸಭೆಯಲ್ಲಿ ಸಲಹೆ ಬಂತು. ಸಾಮಾನ್ಯ ಸಭೆಯಲ್ಲಿ ಪುರಸಭಾಧ್ಯಕ್ಷ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಫರ್ಹಾನ್ನು, ಮುಖ್ಯಾಧಿಕಾರಿ ಕೆಎನ್ ಹೇಮಂತ್ ಇದ್ದರು.
ಆಮೇಲೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ಪುತ್ಥಳಿಗೆ ಮೊನ್ನೆ ಭೂಮಿ ಪೂಜೆ ಮಾಡಿದ್ದೀವಿ, ಅಲ್ಲಿ ಘೋಷಣೆ ಕೂಡ ಮಾಡಿದ್ವಿ. ಈಗ ಪುರಸಭೆ SCP TSP ಹಣದಲ್ಲಿ ಒಂದು ಅಲ್ಲಿಗೆ ಕಡೆ ಅಡಿಪಾಯವನ್ನು ಹಾಕ್ತಕ್ಕ, ಯಾಕೆಂದ್ರೆ ಅದೊಂದು ಹೆಸರು ಉಳಿಬೇಕು ಅನ್ನೋ ಉದ್ದೇಶಕ್ಕೆ ನಾನು ಪುರಸಭೆಗೆ ಸಂಬಂಧಪಟ್ಟಾಗಿರ್ತಕ್ಕಂಥದ್ದು. ಮುಂದೆ ಮಹಾತ್ಮ ಗಾಂಧೀಜಿಯವರು ಕೂಡ ಅಕ್ಟೋಬರ್ 2ನೇ ತಾರೀಕಿಗೆ ಅದಕ್ಕೆ ಭೂಮಿ ಪೂಜೆ ನೆರವೇರಿಸ್ತೀವಿ. ಆವಾಗಲೂ ಕೂಡ ಪುರಸಭೆಯಿಂದ, ಯಾಕೆಂದರೆ ನಗರ ವ್ಯಾಪ್ತಿನಲ್ಲಾಗಿರೋದ್ರಿಂದ ಅದಕ್ಕೊಂದು ಗೌರವ ಇರಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡುವಂಥದ್ದು. ಅದಕ್ಕೆ ಅಂದಾಜು ವೆಚ್ಚ ಅವ್ರು ಬರ್ತಾರೆ, ಶಿವಕುಮಾರ್ ಅಂತ ಸ್ಟ್ಯಾಚ್ಯೂ ಮಾಡಿಕೊಟ್ಟಿದ್ದಾರೆ ನಮ್ಗೆ ಅವರು. ಅವ್ರು ಬಂದ ಮೇಲೆ ಅದು ಎಷ್ಟಾಗುತ್ತೆ ಅದನ್ನು ಅದಕ್ಕೆ ಮಾನ್ಯ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳು ಇವೆಲ್ಲ ಸಹಮತ ಮಾಡಿದರೆ ಅದನ್ನು ನಿರ್ವಹಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ಬೋದಲ್ಲ. ಅದೇ ಅಲ್ವಲ್ಲಪ್ಪ, ಅಧ್ಯಕ್ಷರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳು ಅಧಿಕಾರ ಕೊಡಲ್ಲ. ಎಲ್ಲರೂ ಒಂದು 4 ಶುದ್ಧ ನೀರಿನ ಘಟಕಗಳು ಮಾಡ್ಬೋದಾ?
ಸರ್, ಮಾಡ್ಬೋದು ಅಲ್ಲ. ಅದರಲ್ಲಿ
ಅಲ್ಲ, ಪುರಸಭೆ ವತಿಯಿಂದ ನಿಮಗೆಲ್ಲ ಗೌರವ ಬರ್ತದೆ ಇವತ್ತು.
SWM ಎಷ್ಟು ಕೊಟ್ಟಿರ್ತೀರಮ್ಮ
ನಾವೊಂದು 3-4 ಕಡೆ ಮಾಡಿ ಪುರಸಭೆ ಇದೆ ಅಲ್ವಾ?
ಸರ್?
ಅದನ್ನೇ ಜಾಗ ಗುರುತು ಮಾಡ್ಕೊಳ್ಳಿ, ಎಲ್ಲಿಗೆ ಅಂತ ಎಲ್ಲಿ ಮಾಡ್ಕೊಡ.
ಸರ್, ಅದರಲ್ಲಿ SWM ಅಂದ್ರೆ
ಕಸ ಘನತ್ಯಾಜ್ಯ
ಕಸ ವಿಲೇವಾರಿ ಘಟಕಗಳ ಅಲ್ಲಿಗೆ ಕೊಡಬೇಕು ದುಡ್ಡು. 50 ಅದೇ 70, 75 ಲಕ್ಷ ಬಂತು.
ಅಲ್ಲಿ ಯಾವ್ದು ಮೇಡಮ್, ಅಲ್ಲಿ ಯಾವ್ದು ಅಗತ್ಯವಾಗಿ ಬೇಕಾಗಿರೋದು,
ಅಲ್ಲಿ ಏನ್ ಅಗತ್ಯ ಇದೆ ಅಂತೇಳಿ ನೀವೇನ್ ಮಾಡಿರ್ತೀರಾ? JCB ತಗತ್ತೀರಾ, ಟ್ರ್ಯಾಕ್ಟರ್ ತಗತ್ತೀರಾ, ಎಲ್ಲ ತಗತ್ತೀರಾ, ನಮಗ್ ಗೊತ್ತೇ ಆಗಲ್ಲ.
ಅಲ್ಲಿ ಏನ್ ಕಾಮಗಾರಿ ಆಗ್ಬೇಕು ಅಂತ ಸರ್.
ಏನ್ ಮಾಡಬೇಕು ಅಂತ ಸಭೆಗೆ ನೀವು ತಿಳಿಸ್ಬೇಕು. ಇಂಥದ್ದು ಇಂಪಾರ್ಟೆಂಟ್ ಇದೆ, ಪ್ರಯಾರಿಟಿ ಇದೆ ಅಂತ ನೀವು ತಿಳಿಸಿದ್ರೆ ನಾವು ಒಪ್ಕೋಬಹುದು. ನೀವು ಕೂತ್ಕೊಂಡು ಚೀಫ್ ಆಫೀಸರ್ ನೀವು ಕೂತ್ಕೊಂಡ್ಬಿಟ್ಟು ತೀರ್ಮಾನ ಮಾಡಿಬಿಟ್ರೆ ಅಲ್ವೇ? ಹಿಂದೆ ಆಗಿದಾವೆ, ಹಿಂದೆ ಆಗಿರೋದನ್ನ ಕೇಳ್ತಾ ಇದೀವಿ. ಅದು ನಮಗೂ ಗೊತ್ತಿದೆ ಈಗ ಆಗಿಲ್ಲ ಅಂತ.
ಈಗ ಮೇಡಮ್, ಈಗ ಇನ್ನು ಅತ್ಯಗತ್ಯವಾಗಿ ಅಲ್ಲಿ ಏನು
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು 2 ವರ್ಷ ಕಳೆದಿದ್ದು, ತಾಲೂಕಿನ ಅಭಿವೃದ್ಧಿಗೆ ಸರ್ಕಾರ ಇದುವರೆಗೂ 300 ಕೋಟಿ ರು ಅನುದಾನ ನೀಡಿದೆ. ಬರೀ ಟೀಕೆ ಮಾಡುವುದರಲ್ಲೇ ನಿರತರವಾಗಿರುವ ವಿಪಕ್ಷಗಳು ಸರ್ಕಾರ ಕೊಟ್ಟಿರುವ ಅನುದಾನದ ವಿಚಾರವನ್ನು ಮರೆಮಾಚಬಾರದು ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ MA Gopalaswamy ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಕ್ಕೆ 2 ವರ್ಷ ತುಂಬಿರುವ ಹಿನ್ನೆಲೆಯಲ್ಲಿ ತಾಲೂಕಿಗೆ ಮತ್ತು ಜಿಲ್ಲೆಗೆ ಸರ್ಕಾರದಿಂದಾಗಿರುವ ಅಭಿವೃದ್ಧಿ ಕುರಿತಾಗಿ ಜನರಿಗೆ ತಿಳಿಸುವ ಕೆಲಸವನ್ನು ಮುಖ್ಯಮಂತ್ರಿಗಳೇ ಮೇ 20ರ ನಂತರ ಜಿಲ್ಲೆಗೆ ಆಗಮಿಸಿ ತಿಳಿಸುವ ಕೆಲಸ ಮಾಡಲಿದ್ದಾರೆ. ನುಡಿದಂತೆ ಸರ್ಕಾರ ನಡೆದಿದೆ. ರಸ್ತೆ, ಮ್ಯಾನ್ಹೋಲ್ಸ್ ನಿರ್ವಹಣೆಗೆ ಹೇಮಾವತಿ ಇಲಾಖೆಯಡಿ 35 ಕೋಟಿ ರು ಅನುದಾನ ಕಳೆದ 3 ತಿಂಗಳ ಹಿಂದೆ ಬಿಡುಗಡೆಯಾಗಿ ಈಗಾಗಲೇ ಕಾಮಗಾರಿ ನಡೆಯುತ್ತಿವೆ. ಲೋಕೋಪಯೋಗಿ ಇಲಾಖೆಯಡಿ 56 ಕೋಟಿ ರು ವೆಚ್ಚದ ಕಾಮಗಾರಿಗೆ ಟೆಂಡರ್ ಕರೆಯಲಾಗಿದೆ. ಯಡಿಯೂರಪ್ಪನವರ, ಬಸವರಾಜ ಬೊಮ್ಮಾಯಿಯವರ ಕಾಲದಲ್ಲಿ ಆದ ಕೆಲಸ ಹೇಳುವ ಸ್ಥಳೀಯ ಶಾಸಕರು ಸಿದ್ದರಾಮಯ್ಯನವರ ಅವಧಿಯಲ್ಲಿಯೂ ಆದ ಕೆಲಸಗಳನ್ನು ಕ್ಷೇತ್ರದ ಜನರಿಗೆ ಹೇಳಬೇಕೆಂದರು. ಕಳೆದ ಚುನಾವಣೆಯಲ್ಲಿ ತಾಲೂಕಿನ ಜನತೆ ತಮಗೆ 80,000 ಮತ ನೀಡಿದ್ದು, ಈ ತಾಲೂಕಿನ ಅಭಿವೃದ್ಧಿಗೆ ನನ್ನ ಕೊಡುಗೆಯೂ ಇದ್ದು, ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ತರಲು ನಮ್ಮ ಶ್ರಮವೂ ಇದೆ. ಸಾಹಿತಿ SL ಭೈರಪ್ಪನವರ ತವರೂರು ಸಂತೇಶಿವರ ಏತನೀರಾವರಿ ಯೋಜನೆಗೆ ಕಳೆದ ಬಿಜೆಪಿ ಸರ್ಕಾರದಲ್ಲಿ ಕರಾರಾಗಿದ್ದರೂ ನಮ್ಮ ಸರ್ಕಾರ ರಚನೆಯಾದ ಮೇಲೆ 25 ಕೋಟಿ ರು ಅನುದಾನ ನೀಡಲಾಗಿದೆ. ಅದೇ ರೀತಿ ಕಲ್ಲೆಸೋಮನಹಳ್ಳಿ ಏತನೀರಾವರಿ ಯೋಜನೆ ಮುಕ್ತಾಯವಾಗಿದ್ದು, ಆ ಯೋಜನೆಯ ಬಾಕಿ ಹಣ ಬಿಡುಗಡೆ ಮಾಡಿದ್ದು ನಮ್ಮ ಸರ್ಕಾರ. ತೋಟಿ ಏತ ನೀರಾವರಿ ಯೋಜನೆಗೆ ಡಿಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಸಚಿವರಾಗಿದ್ದ ವೇಳೆ ತಮ್ಮನ್ನು ಸಂಸದೀಯ ಕಾರ್ಯದರ್ಶಿ ಮಾಡಿ ಯೋಜನೆಗೆ ಶ್ರಮಿಸಲು ಕಾರಣವಾದವರು. ಇದೀಗ ಕುಂಟುತ್ತಾ ಕಾಮಗಾರಿ ಸಾಗುತ್ತಿದೆ. ಸಂಸದರು, ಜಿಲ್ಲಾಧಿಕಾರಿ ಸೇರಿ ಸಭೆ ನಡೆಸಿ ಕಾಮಗಾರಿಗೆ ವೇಗ ನೀಡಲಾಗಿದೆ ಎಂದರು. ಅದೇ ರೀತಿ ಕಬ್ಳಿ ದಿಡ್ಗಾ ಭಾಗದ 23 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಚುನಾವಣೆ ವೇಳೆ ನೀಡಿದ ಭರವಸೆಯಂತೆ ಸಂಸದರೊಡಗೂಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ವಸ್ತುಸ್ಥಿತಿ ಮನವರಿಕೆ ಮಾಡಿಕೊಟ್ಟು 8 ತಿಂಗಳ ಸತತ ಪ್ರಯತ್ನದ ಫಲವಾಗಿ ಇದೀಗ ಬೋರ್ಡ್ ಮೀಟಿಂಗ್ನಲ್ಲಿ ಒಪ್ಪಿಗೆ ಸಿಕ್ಕಿ ಹಣಕಾಸು ಇಲಾಖೆ ಅನುಮೋದನೆ ನೀಡಿದೆ. ಇದೀಗ ಟೆಂಡರ್ ಹಂತಕ್ಕೆ ಬರಲಾಗಿದೆ. ಬಿಜೆಪಿ, ಜೆಡಿಎಸ್ ಪಕ್ಷಗಳು ಕಾಂಗ್ರೆಸ್ ಸರ್ಕಾರ ಸಾಕಪ್ಪ ಸಾಕು ಎಂಬುದಾಗಿ ಟೀಕೆ ಮಾಡುತ್ತಿರುವುದು ತರವಲ್ಲವೆಂದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಎಂ ಶಂಕರ್, ಎಂಕೆ ಮಂಜೇಗೌಡ ಇದ್ದರು.
ಬಂದ್ಬಿಟ್ಟು ಅದು ಅಧಿಕೃತವಾದ ಒಪ್ಪಂದ, ಅವರ ಒಂದು ಹೆಸರಿಡಬೇಕು, ಒಂದು ಕಾರ್ಯಕ್ರಮ ಮಾಡ್ಬೇಕು. ಯಾಕಂದರೆ ಅವರು ನೀರು ಉಣಿಸ್ತಕ್ಕಂಥದ್ದು ಬರೀ ಸಾಹಿತಿಗಳಲ್ಲ, ಅದನ್ನು ಪೆಂಡಿಂಗಿದೆ. ಹಾಗಾಗಿ ದಿಡ್ಗಾದು ಕೂಡ ನಾವು ಅವತ್ತು ಶಂಕುಸ್ಥಾಪನೆ ಮಾಡಲಿಕ್ಕೆ ಒಂದು ಟೆಂಡರ್ ಮುಗಿದ್ರೆ ಮಾಡ್ತಕ್ಕಂಥದ್ದು ಇರ್ಬೋದು. ಹಾಗೆಯೇ ದುರಸ್ತಿಗಳಿರ್ತಕ್ಕಂಥದ್ದು, ಖಾತೆಗಳಿರ್ಬೋದು, ರೈತರಿಗೆ ಎಷ್ಟು ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅದು ಸಂಪೂರ್ಣ ದಾಖಲೆ ಸಮೇತ. ಯಾಕಂದರೆ ಎಲ್ಲ ಒತ್ತಡ ಆಗುತ್ತೆ ಅಂತ ಅದನ್ನು ನಾನು ಹೇಳ್ತಾ ಇಲ್ಲ, ಅದನ್ನು ಕೂಡ ಮತ್ತೊಮ್ಮೆ ಪತ್ರಿಕಾಗೋಷ್ಠಿ ಮಾಡ್ತೀವಿ. ಯಾಕಂದರೆ ಈಗಾಗಲೇ ಎಷ್ಟು ಜನಕ್ಕೆ ಪಾಣಿ ಎಂಟ್ರಿ ಆಗಿದೆ, ಇಷ್ಟು ವರ್ಷ 10-15 ವರ್ಷ ಆಗಿಲ್ಲ. ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಆದಮೇಲೆ ಎಷ್ಟು ಬಿಡುಗಡೆ ಆಗಿದೆ, ಏನು ರೈತರಿಗೆ ಈಗ ಎಷ್ಟು, ಈಗಾಗಲೇ ಅದ್ರ ಬಗ್ಗೆ ದೊಡ್ಡ ದಂಧೆ ವ್ಯವಹಾರ ಅಂತ ಹೇಳ್ತಾ ಇದ್ರು, ಅದನ್ನು 100ಕ್ಕೆ 100 ಆಗಿದೆ, ಏನು ಲಂಚದ ಅವತಾರ ತಪ್ಪಿದ್ದು ಅಂತ ನಾನು ಹೇಳೋಕ್ಕಾಗಲ್ಲ. ಆದರೂ ಕೂಡ ಒಂದು 75-80% ಭಾಗ ಅದು ಅವಾಯ್ಡ್ ಆಗಿದೆ ಅಂತ ನಮಗೆ ಮಾಹಿತಿ ಇದೆ. ಅದನ್ನೆಲ್ಲನೂ ಕೂಡ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ನಾಯಕರು ಸಿದ್ದರಾಮಯ್ಯನವರು ಬರ್ತಾರೆ. 5 ಗ್ಯಾರಂಟಿಗಳು ಏನು ಕಾರ್ಯರೂಪ ಆಗ್ತಾ ಇದೆ, ನೀವು ಯಾವಾಗ 5 ಗ್ಯಾರಂಟಿ ಬಿಟ್ಟು ಬೇರೆ ಏನು ಹೇಳ್ತಾರೆ ಅನ್ನೋದು ನಮಗೊಂದು ದೊಡ್ಡ ಸವಾಲು. ಯಾರು ವಿಜೇಂದ್ರ ಇರ್ಬೋದು ನೀಡಿದ್ರೆ ಅದಕ್ಕೆ ನಾವು ಕೂಡ ಸಹಕಾರವನ್ನು ನೀಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಮುಖ್ಯವಾಗಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ನಾನು ಅರಸೀಕೆರೆ ಶಿವಲಿಂಗೇಗೌಡರು ಲೋಕಸಭಾ ಅಭ್ಯರ್ಥಿಯನ್ನು ಕರ್ಕೊಂಬಂದು ದಿಡ್ಗ ಬಾರ ಮೇಲೆ ನಾವೆಲ್ಲ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೆವು. ಆಗ ಇದ್ದಂಥ ಲೋಕಸಭಾ ಸದಸ್ಯರು ನಾನು ಓಟ್ ಕೊಟ್ಬಿಡಿ, ನಾನು ಮಾಡಿಲ್ಲ ಅಂದರೆ ಬರಬೇಡಿ ಅಂತ ಅವರು 4 ವರ್ಷ, ಅವರು ಲೋಕಸಭಾ ಸದಸ್ಯ ಆಗಿದ್ರೆ ಮುಂಚೆ 4 ವರ್ಷ ಕೂಡ ಅವರು ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ರು. ಅವಾಗ ಈ ಕ್ಷೇತ್ರ ಶಾಸಕರು ಕೂಡ ಇದ್ದರು. ನಾನು ಒಂದು ಸವಾಲನ್ನು ಎಸೆದಿದ್ದೆ, ಈ ಲೋಕಸಭಾ ಸದಸ್ಯನ ನೀವೆಲ್ಲ ಆಯ್ಕೆ ಮಾಡಿಕೊಟ್ಟಿದ್ದಾದರೆ ನಾನು ಈ ಒಂದು ನೀರಾವರಿ ಯೋಜನೆ ಇದೆ 24 ಕೆರೆಗೆ ಕಬ್ಳಿ ದಿಡ್ಗ ಭಾಗದ ದಿಡ್ಗ ತುಮಕೂರು ಆ ಭಾಗದಲ್ಲಿ ಏನು 23 ಹಳ್ಳಿಗೆ ನೀರನ್ನು ಉಣಿಸ್ತಕ್ಕಂಥ ಕೆಲಸಕ್ಕೆ ನಾವು ಕಾರ್ಯವನ್ನು ಚಾಲನೆ ಮಾಡ್ತೀವಿ. ಮಾಡಿದವರು ನಾನು ಚುನಾವಣೆಗೆ ನಿಲ್ಲಲ್ಲ, ನಾನು MLA ಅಂತ ತಮ್ಮೆಲ್ಲ ಪತ್ರಿಕಾಗೋಷ್ಠಿ ಮಾಡಿ ತಮ್ಗೆ ಗೊತ್ತಿದೆ, ಭಾಷಣದಲ್ಲಿ ಹೇಳಿದ್ರು. ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು DK ಶಿವಕುಮಾರ್ನ ಮನವರಿಕೆ ಮಾಡಿ ನಮ್ಮ ಲೋಕಸಭಾ ಸದಸ್ಯರನ್ನ ಕರ್ಕೊಂಡೋಗಿ ಕೂತ್ಕೊಂಡು ಅದನ್ನು ಅಪ್ರೂವಲ್ ಮಾಡಿಸಿ ನಿರಂತರವಾಗಿ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ, ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ಕನ್ನಡ ನಾಡಿನ ವರನಟ ಡಾ. ರಾಜ್ ಕುಮಾರ್ ರವರ ಅಭಿನಯ ಮತ್ತು ಸರಳತೆಗೆ ಯಾರೂ ಸಾಟಿಯಿಲ್ಲ. ಅವರ ತತ್ವ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು ಎಂದು ಡಿವೈಎಸ್ಪಿ ಎನ್. ಕುಮಾರ್ ತಿಳಿಸಿದರು. ಅವರು ಚನ್ನರಾಯಪಟ್ಟಣದ ಧನಲಕ್ಷ್ಮೀ ಚಿತ್ರಮಂದಿರದ ಹತ್ತಿರ ಇರುವ ಡಾ. ರಾಜ್ಕುಮಾರ್ ರಸ್ತೆಯಲ್ಲಿ ಡಾ. ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಡಾ. ರಾಜ್ಕುಮಾರ್ ಹುಟ್ಟುಹಬ್ಬದ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ರಾಜ್ಕುಮಾರ್ ಅವರು ಕನ್ನಡದ ಆಸ್ತಿ. ಅವರ ಅಭಿನಯವನ್ನು ಯಾರೂ ಕೂಡ ಮೀರಿಸಲು ಸಾಧ್ಯವಿಲ್ಲ. ಅವರ ಶಿಸ್ತು ಹಾಗೂ ನಟನೆ ಬೇರೆ ಭಾಷೆಯ ನಟರನ್ನು ನಾಚಿಸುವಂತಿತ್ತು. ಅವರಂತಹ ಮೇರು ನಟರನ್ನು ಪಡೆದ ಕನ್ನಡಿಗರಾದ ನಾವೇ ಪುಣ್ಯವಂತರು. ಅವರ ನಟನೆಯಲ್ಲಿ ಸಮಾಜಕ್ಕೆ ಉತ್ತಮ ಸಂದೇಶಗಳನ್ನು ನೀಡುವಂತಿದ್ದವು ಮತ್ತು ಯಾವುದೇ ಕೆಟ್ಟ ಚಟಗಳನ್ನು ತೋರಿಸುತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಬರುವ ಸಿನಿಮಾಗಳಲ್ಲಿ ಯಾವುದೇ ಸಂದೇಶವಿಲ್ಲದೆ ಹೀರೋಗಳು ಧೂಮಪಾನ ಮಾಡುವುದೇ ಸಂದೇಶವಾಗಿದೆ. ಚಲನಚಿತ್ರಗಳನ್ನು ನೋಡುವುದನ್ನೇ ಬಿಟ್ಟಿದ್ದೇನೆ ಎಂದರು.
ಅವ್ರಿಗೆ ಯಾವ ರೀತಿ ಭಾವನೆ ಇತ್ತು ಅಂದರೆ, ಅವ್ರಿಗಿನ್ನ ಚಿಕ್ಕವರು, ಅವ್ರಿಗಿನ್ನ ಇವರಿದ್ರೆ ಇದ್ರು ಸಹ ಅವ್ರು ಹೇಳ್ತಾ ಇದ್ರು ವೇದಿಕೆ ಮೇಲೆ, ಈ ಸಮಾರಂಭದಲ್ಲಿ ನನಗೆ ಮಾತಾಡುವಂಥ ಯೋಗ್ಯತೆ ಇಲ್ಲ, ನಾನು 3ನೇ ಕ್ಲಾಸ್ ಅಂತ ಓಪನ್ ಆಗಿ ಹೇಳ್ಕೊಳ್ಳುವಂಥ ವ್ಯಕ್ತಿ ಎಲ್ಲಿ ನೋಡುತ್ತಾರೆ? ಈಗ 3ನೇ ಕ್ಲಾಸ್ ಫೈಲ್ ಆದವನು ನಾನು ಡಿಗ್ರಿ ಮಾಡಿದ್ದೆ ಅನ್ನುವಂಥ ಆಳ.
ಹೌದಾ? ಅಂಥ ವ್ಯಕ್ತಿತ್ವವನ್ನು ಹೊಂದಿದಂಥ ನಮ್ಮ ರಾಜಣ್ಣವ್ರನ್ನ, ಅದರಲ್ಲೂ ನಮ್ಮ ಕರ್ನಾಟಕದ ಸುಪುತ್ರ, Kentucky colonel, Padma Bhushan, Dada Phalke award, Ranaveera Kanteerava, ನಾನಾ ಬಿರುದುಗಳು, ಒಂದಲ್ಲ ಎರಡಲ್ಲ, ಹೇಳಲಿಕ್ಕೆ ಅಸಾಧ್ಯ. ಅಂತಹ ಒಬ್ಬ ಮೇರು ನಟ, ಮೇರು ಕನ್ನಡಿಗ ಒಂದು ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾದ ರೀತಿಯಲ್ಲಿ ಆಚರಿಸೋದಕ್ಕೆ ನಮಗೆ ಬಹಳ ಸಂತೋಷ. ಅವರ ತಲ್ಲಣೆಗೆ ತಕ್ಕನಾದಂತಹ ಒಂದು ಸಮಾರಂಭ ಇದು. ಇಂತಹ ಸಮಾರಂಭಗಳಿಂದಲೇ ನಾವು ಅವರಿಗೆ ಗೌರವವನ್ನು ಅರ್ಪಿಸಿದ್ರೆ ಅವರು ಖಂಡಿತ ಸ್ವೀಕರಿಸ್ತಾರೆ ಅಂತ ನಾನಾದ್ರೂ ಭಾವಿಸ್ತೀನಿ. ಇಂತಹ ಒಂದು ಶುಭ ಸಮಾರಂಭದಲ್ಲಿ
ಮಮತೆಯ ಮಡಿಲು ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ರಮೇಶ್ ಬಾಬು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಅಧ್ಯಕ್ಷತೆಯನ್ನು ರಾಜ್ಕುಮಾರ್ ಸಂಘದ ಅಧ್ಯಕ್ಷ ಪುಟ್ಟಣ್ಣ ಗೋಕಾಕ್ ವಹಿಸಿದ್ದರು. ರಾಜ್ಕುಮಾರ್ ಸಂಘದ ವತಿಯಿಂದ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಪೂಜೆ ಮಾಡುವ ಮೂಲಕ ಕೇಕ್ ಕತ್ತರಿಸಿ ಸಿಹಿ ಹಂಚಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು, ಸದಸ್ಯೆ ಸುಜಾತ, ರೈತ ಸಂಘದ ತಾಲೂಕಾಧ್ಯಕ್ಷ ಸಿಜಿ ರವಿ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳಾದ ದಿನೇಶ್, ಮಹೇಶ್, ನಂದನ್, ಪ್ರೇಮಮ್ಮ, ತೇಜಸ್ಗೌಡ, ಪುರುಷೋತ್ತಮ್, ಶಾಂತರಾಜು, ಕೃಷ್ಣಮೂರ್ತಿ, ಮೆಡಿಕಲ್ ಶಂಕರಾಚಾರ್, ರಾಮಚಂದ್ರ, ರುದ್ರೇಶ್ಗೌಡ, ತೀರ್ಥ ಮತ್ತಿತರರಿದ್ದರು.
ಇದ್ದೇ ಇರ್ತದೆ ಅಲ್ಲಿ ಕಲಿಯೋದಕ್ಕೆ, ಭಾಷೆ ಇರ್ತದೆ, ಸಂಸ್ಕೃತಿ ಇರ್ತದೆ. ಈಗ ನನಗೆ ಅದ ಈಗ ಸರ್ ಮಾತಾಡ್ಬೇಕಾದ್ರೆ ಇದನ್ನೆಲ್ಲ ನೋಡ್ತಾ ಇರ್ಬೇಕಾದ್ರೆ ಎಜುಕೇಟೆಡ್ ಅನ್ನೋದು ಮೀನಿಂಗ್ ಬಗ್ಗೆನೇ ನನಗೆ ಒಂಥರ ಕ್ರಿಟಿಕಲ್ ಆಗಿ ಹೋಗ್ಬಿಟ್ಟಿದೆ. ಪ್ರಾಬಬ್ಲಿ ನಾವು ಸ್ಕೂಲ್ಗಳಿಗೆ ವಿದ್ಯಾಶಾಲೆ ಅಂತ ಇಟ್ಟಿರೋದನ್ನ ಚೇಂಜ್ ಮಾಡಬೇಕು ಅಂತ ಅನಿಸ್ತಾ ಇದೆ ನನಗೆ. ವಿದ್ಯಾಶಾಲೆ ಅಂದ್ರೆ ಅದಕ್ಕೆ ತಾನೇ ದೊಡ್ಡ ವ್ಯಾಪ್ತಿ ಇದೆ. ಜಸ್ಟ್ I ಬರೆಯೋದು, ABCD ಬರೆಯೋದು, ಒಂದು ಭಾಷೆ ಕಲಿಯೋದು, ಯಾವುದೋ ಸ್ಕೀಮ್ ಕಲಿಯೋದು ವಿದ್ಯೆ ಅಲ್ಲ. ಈ ರಾಜ್ಕುಮಾರ್ ಸರ್ ಆಮೂಲಾಗ್ರವಾಗಿ ಎಲ್ಲದನ್ನು ಕಲಿತು ಇದು ಮಾಡೋದು. ಈಗ ನಾನೇನು ಕಲ್ತಿದ್ದೀನಿ ಅನ್ನೋದನ್ನಷ್ಟೇ ಅವ್ರು ಸಣ್ಣದಾಗಿ 3ನೇ ಕ್ಲಾಸ್ ಅಂತ ಹೇಳಿದ್ರು ಸರ್, ನಮ್ಗೆ ಗೊತ್ತದು.
ಆಯ್ತು.
ಅದಕ್ಕಿಂತ ಅಗಾಧವಾಗಿ ದೊಡ್ಡ ವಿಶ್ವವಿದ್ಯಾಲಯವಾಗೇನೆ ಅವರು ಅರಳಿಬಿಟ್ಟಿದ್ದಾರೆ. ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೂ ಇಂಗ್ಲೀಷ್ನು ಅಷ್ಟು ಚೆನ್ನಾಗಿ ಅವತ್ತಿನ ಮಟ್ಟಿಗೆ ಕಲಿಕೆ ಇಲ್ದಿದ್ದಾಗ, ಇವಾಗ ಅಂದ್ರೆ ಇಂಗ್ಲೀಷ್ನ ಸಣ್ಣ ಮಕ್ಕಳು ಮಾತಾಡ್ತವೆ.
ಏನಪ್ಪ 4:75.
ಯಾಕೆ ಹೇಳಿ, ಮೊಬೈಲಲ್ಲಿ ಇಂಗ್ಲೀಷ್ ಕಲ್ತ್ಕೊಂಡ್ಬಿಡ್ತಾರೆ ಅವ್ರು. ಸೊ ಹಂಗಾಗ್ಬಿಟ್ಟು ಏನೂ ಇಲ್ದಿದ್ದ ಕಾಲದಲ್ಲಿ ಒಂದು ಹಾಡು ಆಡುವಷ್ಟಿದು ಬಳಸುವಷ್ಟು ಅದನ್ನ ಕಲಿತಾ ಇದ್ರು ಅಂತಂದ್ರೆ, ನಮ್ಮ ಕಲಿಕೆ ನಿಜವಾಗ್ಲೂ ಸ್ಕೂಲಲ್ಲಿ ಅಷ್ಟಕ್ಕೆ ಕಲಿತಾರೆ ಅಂತ ಅಂದ್ಕೊಂಡು ನಾವು ಬದುಕಿದ್ರೆ ನಿಜವಾಗ್ಲೂ ನಾವು ಕೆಟ್ಟದಲ್ಲ.
ಹೌದು, ಇಲ್ವಾ?
ಮನೆಯಲ್ಲಿ ನಾವು ನಮ್ಮ ಮಕ್ಕಳಿಗೆ ಗುರುಗಳಾಗಿರ್ಬೇಕು ಅಂತಂದ್ರೆ ನಾವು ರಾಜ್ಕುಮಾರ್ ಅಷ್ಟೇ ಹೊರಗಡೆನೂ ಕೂಡ ಮುತುವರ್ಜಿಯಿಂದ ನಮ್ಮ ಮಕ್ಕಳು ಮುಂದೆ ನಮ್ಮ ವರ್ತನೆಗಳನ್ನ ನಾವು ತುಂಬಾ ಜಾಗರೂಕತೆಯಿಂದ ಕಾಪಾಡ್ಕೊಂಡು, ಹೊರಗಡೆ ಅವ್ರು ಇಲ್ದಿದ್ದಾಗ ಹೆಂಗಾರ ಮಾಡ್ಕೊಳ್ಳೋಣ, ಅವ್ರ ಎದುರುಗಡೆ ನಾವು ರಾಜ್ಕುಮಾರ್ ಅಂತ ಬದುಕಬೇಕು ಅನ್ನೋ ಆದರ್ಶನ ನಾವು ಲೈಫಲ್ಲಿ ಏನಾದ್ರು ಅಳವಡಿಸ್ಕೊಳೋದಾದ್ರೆ ನಾವು ರಾಜ್ಕುಮಾರ್ನ ನೋಡಿ ಏನಾದ್ರು ಕಲ್ತ್ವಿ ಅಂತ ಅನ್ನೋದು.
ಅವ್ರಿಗೆ ಅವ್ರದ್ದೇ ಆದಂತಹ ಪ್ರತಿ ಸಾರಿನೂ ಅದ್ಭುತವಾದಂತಹ ಒಂದು ಕಾರ್ಯಕ್ರಮಗಳು ನಡೀತಿತ್ತು. ಬನಶಂಕರಿ ಅವರು ಇವತ್ತು ಸುಜಾತ ಮೇಡಮ್ ಇದ್ರು. ಬಟ್ ಈ ಸಾರಿ ಏನು ಅಂತಂದ್ರೆ ನಾವು 4th ಅಂತ ಸರಳವಾಗಿ ಸಮಾರಂಭಕ್ಕೆ, ಆದರೆ ಅದ್ಭುತ ಗಣ್ಯ ವ್ಯಕ್ತಿಗಳು ಮತ್ತು ಬಾಕಿಯವರೆಲ್ಲ ಬಂದಿರೋದಕ್ಕೆ ತುಂಬ ವಿಶೇಷ. ರಾಜ್ಯಾದ್ಯಂತ ಬಹಳ ತುಂಬಾ ತುಂಬಾ.
ಈ ದಿನದ ಮುಖ್ಯಾಂಶಗಳು. ಚಂದ್ರಾಪಟ್ಟಣ ಪುರಸಭೆಗೆ ಎಸ್ಎಫ್ಸಿ ಯೋಜನೆಯಡಿ 1 ಕೋಟಿ 19 ಲಕ್ಷ ರು ಅನುದಾನ. ಸರ್ಕಾರದ ಸೂಚನೆಯಂತೆ ಸಮರ್ಪಕವಾಗಿ ಬಳಸುವಂತೆ ಆಡಳಿತ ಮಂಡಳಿಗೆ ಸೂಚಿಸಿದ ಶಾಸಕರು. ಗ್ಯಾರಂಟಿ ಯೋಜನೆಯೊಂದಿಗೆ ಸರ್ಕಾರ ಚಂದ್ರಾಪಟ್ಟಣ ತಾಲೂಕಿನ ಅಭಿವೃದ್ಧಿಗೆ 300 ಕೋಟಿ ಅನುದಾನ ನೀಡಿದೆ. ಅನುದಾನ ನೀಡುತ್ತಿಲ್ಲವೆಂದು ಸರ್ಕಾರವನ್ನು ಆರೋಪಿಸುವ ವಿಪಕ್ಷಗಳು ಹರಿದು ಬಂದ ಅನುದಾನದ ಮಾಹಿತಿಯನ್ನು ಜನರಿಗೆ ತಿಳಿಸುವ ಕೆಲಸ ಮಾಡಬೇಕೆಂದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಅವರು. ಚಂದ್ರಾಯಪಟ್ಟಣದಲ್ಲಿನ ಧನಲಕ್ಷ್ಮಿ ಚಿತ್ರಮಂದಿರದ ಬಳಿ ಇರುವ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ವರನಟ ಡಾ. ರಾಜ್ಕುಮಾರ್ ಹುಟ್ಟುಹಬ್ಬದಾಚರಣೆ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಆಯೋಜನೆ. ಅವರ ಸರಳತೆ ಆದರ್ಶಗಳನ್ನು ರೂಢಿಸಿಕೊಳ್ಳುವಂತೆ ಕರೆಕೊಟ್ಟ ಡಿವೈಎಸ್ಪಿ ಎನ್ ಕುಮಾರ್.